ಸ್ನೇಹಿತರೆ ನಮಸ್ಕಾರ. ಉತ್ತರ ಪ್ರದೇಶದ ಹತ್ರಾಸ್ ಮತ್ತೊಮ್ಮೆ ಭಾರಿ ಸುದ್ದಿಯಲ್ಲಿದೆ. ಈ ಹಿಂದೆಯೂ ಕೂಡ ಇದೇ ಹತ್ರಾಸ್ ಭಾರಿ ಸುದ್ದಿಯಲ್ಲಿತ್ತು. ಈಗ ಈ ಬಾರಿ ಸುದ್ದಿಯಲ್ಲಿರುವಂಥದ್ದು ಸತ್ಸಂಗ ಅನ್ನುವಂಥ ಕಾರ್ಯಕ್ರಮದ ಮೂಲಕ. ಹೌದು, ಉತ್ತರ ಪ್ರದೇಶದ ಸತ್ಸಂಗ ಕಾರ್ಯಕ್ರಮ ಹತ್ರಾಸ್ನಲ್ಲಿ ನಡೆದಂತಹ ಸತ್ಸಂಗ ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಸಾವಿರಾರು ಜನರಲ್ಲಿ ಕಾಲ್ತುಳಿತ ಸಂಭವಿಸಿ ಬರೋಬ್ಬರಿ ನೂರ ಇಪ್ಪತ್ತೊಂದಕ್ಕೂ ಹೆಚ್ಚು ಮಂದಿ ಇಹಲೋಕವನ್ನು ತ್ಯಜಿಸಿದ್ದಾರೆ ಅಥವಾ ಜೀವ ಬಿಟ್ಟಿದ್ದಾರೆ ಅನ್ನೋದು ಗೊತ್ತಾಗಿದೆ. ಅಂದರೆ ಈ ಉತ್ತರ ಪ್ರದೇಶದ ಈ ಹತ್ರಾಸ್ನಲ್ಲಿ ನಡೆದಂಥ ಸತ್ಸಂಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಜನರು ಅಥವಾ ಭಕ್ತರು ಇಲ್ಲಿ ಬಲಿಯಾಗಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಸ್ವಯಂ ಘೋಷಿತ ಗುರು bhole baba ಅಲಿಯಾಸ್ ನಾರಾಯಣ ಸಾಕಾರ ಹರಿ ಆಯೋಜಿಸಿದಂತಹ ಈ ಕಾರ್ಯಕ್ರಮದಲ್ಲಿ ಇಂಥದ್ದೊಂದು ದೊಡ್ಡ ಅವಘಡ ಸಂಭವಿಸಿದೆ. ಇಲ್ಲಿ ಜೀವ ಬಿಟ್ಟವರಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಹೆಚ್ಚಾಗಿದ್ದಾರೆ. ಈ bhole baba ಒಂದು ಕಾಲದಲ್ಲಿ ರಾಜ್ಯದ ಗುಪ್ತಚರ ವಿಭಾಗದಲ್ಲಿ ಹೆಡ್ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡ್ತಾ ಇದ್ದ. ನಂತರ ಈತ ಬಾಬನಾಗಿ ಬದಲಾಗಿದ್ದೆ ರೋಚಕ. ಇವತ್ತು ನಾನೇ ಶಿವ, ನಾನೇ ಹರಿ, ನಾನೇ ಕೃಷ್ಣ ಅಂತೇಳಿ ಹೇಳ್ಕೊಂಡು ಸತ್ಸಂಗವನ್ನ ಮಾಡ್ತಿದ್ದಂತಹ ಈತ ನೂರಾರು ಜನರ ಪ್ರಾಣವನ್ನ ತೆಗೆದಿದ್ದಾನೆ. ಅಷ್ಟು ಮಾತ್ರವಲ್ಲ, ಇವನನ್ನ ನೋಡೋಕೆ ಬಂದಿದ್ದಂತಹ ಎಲ್ಲ ಭಕ್ತರು ಕೂಡ, ಅಂದ್ರೆ ದೇವರನ್ನ ನಾವು ನೋಡ್ತಿದ್ದೇವೆ, ದೇವರನ್ನ ನೋಡೋಕೆ ಹೋಗ್ತಿದ್ದೇವೆ ಅನ್ನುವಂಥ ಭಾವನೆಯಲ್ಲಿ ಬಂದಿದ್ರು. ಆದರೆ ಇವತ್ತು ಇವರೆಲ್ಲರೂ ಕೂಡ ದೇವರ ಪಾದವನ್ನೇ ಸೇರಿರೋದು ಮಾತ್ರ ಅತ್ಯಂತ ಘೋರ ದುರಂತ. ಹಾಗಾದ್ರೆ ಯಾರು ಈ ಬಾಬಾ? ಈತನ ಹಿನ್ನೆಲೆ ಏನು? ಈತ ಕಾನ್ಸ್ಟೇಬಲ್ ಆಗಿದ್ದವನು, ಗುಪ್ತಚರ ಇಲಾಖೆಯಲ್ಲಿ ಕಾನ್ಸ್ಟೇಬಲ್ ಆಗಿದ್ದವನು, ನಂತರ ಬಾಬಾ ಆಗಿದ್ದು ಹೇಗೆ? ಈತನ ಪ್ಲಾನ್ ಏನಾಗಿತ್ತು? ಜೊತೆಗೆ ಈತ ಇಷ್ಟು ಜನರನ್ನ ಸೇರಿಸೋಕೆ ಒಂದು ವಿಶೇಷವಾದಂತಹ ಕಲೆಯನ್ನು ಹೊಂದಿರಬೇಕಲ್ವಾ? ಸುಮ್ ಸುಮ್ಮನೆ ಯಾರೋ ಕರೆದ ತಕ್ಷಣ ಇಷ್ಟು ಜನ ಬಂದ್ಬಿಡ್ತಾರಾ? ಇಲ್ಲ ಅಲ್ವಾ? ಹಾಗಾದ್ರೆ ಏನು ಈತನ ಪ್ಲಾನ್ ಆಗಿತ್ತು? ಜೊತೆಗೆ ಈತನ ಒಂದು ಸೀಕ್ರೆಟ್ಸ್ ಏನು ಅಂತ ಹೇಳಿದ್ರೆ, ಈತನಿಗೆ ಸಾಮಾನ್ಯವಾಗಿ ಸಾಮಾನ್ಯವಾಗಿ ಸುಂದರಿಯರೇ ಭಕ್ತರು ಜಾಸ್ತಿ. ಯಾಕೆ ಐಷಾರಾಮಿ ಕಾರುಗಳು ಅಂತ ಹೇಳಿದ್ರೆ ಇವನಿಗೆ ಸಿಕ್ಕಾಪಟ್ಟೆ ಮೋಹ ಯಾಕೆ? ಜೊತೆಗೆ ಈತ ಸಾಮಾನ್ಯ ಬಾಬಾ ರೀತಿ ಇರಲಿಲ್ಲ. ನಿಜವಾಗ್ಲೂ ಕೂಡ ಬಾಬಾಗಳು ಇರ್ತಾರಲ್ಲ, ಆ ರೀತಿ ಇರಲಿಲ್ಲ. ಹಾಗಾದ್ರೆ ಈತನ ಐಷಾರಾಮಿ ಬದುಕು ಹೇಗಿತ್ತು? ಅವೆಲ್ಲವನ್ನು ಕೂಡ ಪಿನ್ ಟು ಪಿನ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, bhole baba bhole baba ಅನ್ನುವಂಥ ಹೆಸರು ಬಹುಶಃ ಉತ್ತರ ಪ್ರದೇಶದಲ್ಲಿ ಭಾರಿ ಸಂಚಲನವನ್ನು ಸೃಷ್ಟಿಸಿದ್ದಂಥ ಹೆಸರು. ಒಂದು ಕಾಲದಲ್ಲಿ ಈ ಹೆಸರನ್ನು ಕೇಳಿದ್ರೆ ಮಹಿಳಾ ಭಕ್ತರು ಒಂದು ಸಲ ರೋಮಾಂಚನಗೊಳ್ತಾ ಇದ್ರು. ಸಾಮಾನ್ಯವಾಗಿ ಪುರುಷರು ಇಲ್ಲಿಗೆ ಹೋಗೋದು ಕಡಿಮೆ, ಜೊತೆಗೆ ಪುರುಷರನ್ನ ಹೆಚ್ಚು ಎಂಟರ್ಟೈನ್ಮೆಂಟ್ ಮಾಡೋದು ಈತ ಕಡಿಮೆ. ಇಲ್ಲಿಗೆ ಹೋಗೋದು ಏನೇ ಇದ್ರೂ ಕೂಡ ಮಹಿಳೆಯರು ಮತ್ತು ಮಕ್ಕಳು. ಯಾಕಂತ ಹೇಳಿದ್ರೆ ಅವರು ಕುರಿ ಆದಾಗೆ ಬೇರೆ ಯಾರು ಕೂಡ ಕುರಿ ಆಗೋದಿಲ್ಲ ಅನ್ನೋದು ಸಹಜ.
ಆಮೇಲೆ ನಮ್ಮಲ್ಲಿ, ನಮ್ಮ ದೇಶದಲ್ಲಿ ಈ ಧರ್ಮದ ಹೆಸರಿನಲ್ಲಿ ಮೋಸ ಮಾಡೋರೇ ಹೆಚ್ಚು. ಯಾಕಂತ ಹೇಳಿದ್ರೆ ಈ ಧರ್ಮ, ದೇವರು, ದೈವ ಈ ಹೆಸರಿನಲ್ಲಿ ಮೋಸ ಮಾಡೋದು ತುಂಬಾ ಈಸಿ ಜನರನ್ನ ಅನ್ನೋದನ್ನ ಸ್ಪಷ್ಟವಾಗಿ ಅರಿತಿರುವಂತಹ ಅದೆಷ್ಟೋ ಡೋಂಗಿ ಬಾಬಾಗಳು ನಮ್ಮ ನಡುವೆ ಇದ್ದಾರೆ, ನಮ್ಮಲ್ಲೂ ಕೂಡ ಇದ್ದಾರೆ, ನಮ್ಮಲ್ಲೂ ಕೂಡ ಇದ್ದಾರೆ. ಅದೇ ರೀತಿ ಇಲ್ಲೂ ಕೂಡ ಈತ ಇದ್ದ ಮತ್ತು ಇದ್ದಾನೆ. ಈ bhole baba ಇದಾನಲ್ಲ, ಈತ ಅಕ್ಷರಶಃ ಭೋಲೆ ಬಾಬಾನೇ. ಯಾಕಂತ ಹೇಳಿದ್ರೆ ಇವನ್ ಬಿಡೋದೆಲ್ಲ ಬಂಡಲ್ ಅನ್ನೋದು ಸಾಕಷ್ಟು ಘಟನೆಗಳಲ್ಲಿ ಅಥವಾ ಸಾಕಷ್ಟು ಸತ್ಸಂಗದಲ್ಲಿ ಗೊತ್ತಾಗಿತ್ತು. ಜೊತೆಗೆ ಈತನ ಜೀವನ ಶೈಲಿ ಕೂಡ ಅದೇ ರೀತಿ ಇತ್ತು. ಆದರೆ ಉತ್ತರ ಪ್ರದೇಶದ ಹತ್ರಾಸ್ನಲ್ಲಿ ನಡೆದಂತಹ ಸತ್ಸಂಗ ಕಾರ್ಯಕ್ರಮದಲ್ಲಿ ಈಗ ದೊಡ್ಡದೊಂದು ಘೋರ ದುರಂತ ಸಂಭವಿಸಿದೆ. ಕಾಲ್ತುಳಿತಕ್ಕೆ ಬರೋಬ್ಬರಿ ನೂರ ಇಪ್ಪತ್ತೊಂದಕ್ಕೂ ಹೆಚ್ಚು ಭಕ್ತರು ಜೀವವನ್ನು ಬಿಟ್ಟಿದ್ದಾರೆ, ಬಲಿಯಾಗಿದ್ದಾರೆ. ಈ ಘಟನೆ ಇಡೀ ದೇಶದಾದ್ಯಂತ ಭಾರಿ ಸದ್ದನ್ನ ಮಾಡ್ತಿದೆ. ಇದೇ ಹೊತ್ತಲ್ಲಿ bhole baba ಕುರಿತು ಹಲವು ಸಂಗತಿಗಳು ಬಯಲಾಗ್ತಿದ್ದಾವೆ. ಈತನ ರಸಿಕತೆ, ರಹಸ್ಯಗಳು ಒಂದೊಂದಾಗಿ ಹೊರಗಡೆ ಬರ್ತಿದೆ. bhole baba ಆಲಿಯಾಸ್ ನಾರಾಯಣ ಸಾಕಾರ್ ಹರಿ ಎನ್ನುವಂಥ ಹೆಸರಿನ ಈತ ಸಾಮಾನ್ಯವಾದಂಥ ಅಸಾಮಿಯಲ್ಲ. ದಿಲ್ಲಿ, ರಾಜಸ್ಥಾನ ಹಾಗೂ ಮಧ್ಯಪ್ರದೇಶದಲ್ಲೂ ಕೂಡ ಭಕ್ತರನ್ನ ಹೊಂದಿರುವಂತಹ ಪಟಿಂಗ ಈತ. ಎಲ್ಲಕ್ಕಿಂತ ಹೆಚ್ಚಾಗಿ ಬಾಬಾ ಕುರಿತಾದಂತಹ ಹಲವು ರಹಸ್ಯಗಳು, ನಿಗೂಢ ಕೋಣೆಗಳು, ಸುಂದರ ಯುವತಿಯರಿಗೆ ಮಾತ್ರ ಪ್ರವೇಶ ಇರುವಂತಹ ವಿಶೇಷ ಕೊಠಡಿಗಳು ಈಗ ಚರ್ಚೆಯ ವಸ್ತುವಾಗಿದ್ದಾವೆ. ಜೊತೆಗೆ ಈತನಿಗೆ ಮಹಿಳೆಯರು, ಅದರಲ್ಲೂ ಕೂಡ ಸುಂದರವಾದಂಥ ಯುವತಿಯರು ಅಂತ ಹೇಳಿದ್ರೆ ತುಂಬಾ ಇಷ್ಟ ಅನ್ನೋದು ಕೂಡ ಗೊತ್ತಾಗ್ತಿದೆ. ಹೌದು, ಒಬ್ಬ ಸಾಮಾನ್ಯ ವ್ಯಕ್ತಿ ಆಗಿದ್ದಾತ ಬಾಬಾ ಆಗಿದ್ದು ಕೂಡ ರೋಚಕವೇ. ನಾರಾಯಣ್ ಸಾಕರ್ ಹರಿ ಆಲಿಯಾಸ್ bhole baba ತನ್ನನ್ನ ತಾನು ದೇವಮಾನವ ಅಂತ ಹೇಳಿ ಕರ್ಕೊಳ್ತಾನೆ. ಮೂಲತಃ ರೈತ ಪರಿವಾರದವನಾದಂಥ ಈತ ತನ್ನ ಗ್ರಾಮದಲ್ಲೇ ಶಿಕ್ಷಣವನ್ನು ಪೂರೈಸಿದ. ಈತನಿಗೆ ಮೂರು ಜನ ಸಹೋದರರಿರ್ತಾರೆ. ಈ ಪೈಕಿ ದೊಡ್ಡಣ್ಣ ಮೃತಪಟ್ಟಿದ್ರೆ ಮತ್ತೊಬ್ಬ ಅಣ್ಣ ಬಿ ಎಸ್ ಪಿ ಪಕ್ಷದಲ್ಲಿ ರಾಜಕೀಯದಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡಿದ್ದಾನೆ. ಮತ್ತೊಬ್ಬ ಗ್ರಾಮದಲ್ಲಿ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾನೆ. ಈ bhole baba ಬಾಬಾ ಆಗೋದಕ್ಕಿಂತ ಮುಂಚೆ ನಾರಾಯಣ ಸಾಕಾರ ಹರಿಯಾಗಿದ್ದ. ಈ ಹೆಸರಿನಲ್ಲೇ ಈತ ಉತ್ತರ ಪ್ರದೇಶದ ಪೊಲೀಸ್ ಇಲಾಖೆಯಲ್ಲಿ ಹೆಡ್ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡಿದ್ದ. ಅದರಲ್ಲೂ ಕೂಡ ಸ್ಥಳೀಯ ಗುಪ್ತಚರ ಘಟಕದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕೆಲಸವನ್ನ ಬಿಟ್ಟಿದ್ದಂಥ ಬಾಬಾ ಅಂದಿನಿಂದ ಬಿಳಿ ಸೂಟು ಧರಿಸೋದಕ್ಕೆ ಶುರು ಮಾಡಿದ್ದ. ಬಾಬಾ ಪತ್ನಿಯ ಹೆಸರು ಪ್ರೇಮ್ ಬಾತಿ ಅಂತ ಹೇಳಿ. ಗುಪ್ತಚರ ಘಟಕದಲ್ಲಿ ಕಾರ್ಯನಿರ್ವಹಿಸ್ತಿದ್ದಂಥ ಬಾಬಾ ಅದೇ ಮಾದರಿಯ ಹಲವು ಏಜೆಂಟರನ್ನ ಹೊಂದಿದ್ದ. ಬಾಬಾ ಪರವಾಗಿ ಕೆಲಸ ಮಾಡುವಂಥ ಈ ಏಜೆಂಟ್ಗಳು ವದಂತಿಗಳನ್ನ ಹರಡೋದು, ಜನರನ್ನ ಪ್ರಚೋದಿಸೋದು, ಬಾಬಾ ಬೆರಳಲ್ಲಿ ದೈವಿಕ ಚಕ್ರ ಪ್ರತ್ಯಕ್ಷವಾಗುತ್ತೆ ಅಂತ ಹೇಳ್ಬಿಟ್ಟು ಮುಗ್ಧ ಜನರನ್ನ ನಂಬಿಸುವಂತ ಕೆಲಸವನ್ನ ಶುರು ಮಾಡ್ತಾರೆ. ಅಷ್ಟು ಮಾತ್ರವಲ್ಲ, ನಾನೇ ರೈ, ನಾನೇ ಕೃಷ್ಣ, ನಾನೇ ದೇವರು ಅಂತ ಹೇಳ್ಬಿಟ್ಟು ಜನರನ್ನ ನಂಬಿಸೋಕೆ ಶುರು ಮಾಡ್ತಾನೆ. ನಾನು ದೇವರ ಪ್ರತಿರೂಪ ಅಂತೇಳಿ ಹೇಳೋಕೆ ಶುರು ಮಾಡ್ತಾನೆ. ಜೊತೆಗೆ ಏನೋ ಒಂದು ತಾನೇ ಕಲ್ಪಿಸುವಂಥ ಪವಾಡಗಳನ್ನು ಮಾಡಿಸೋದು, ತನ್ನ ಪಟಾಲಂನ ಮೂಲಕ ಏನಾದರೂ ಒಂದು ಪವಾಡಗಳನ್ನು ಮಾಡಿಸೋದು, ಆ ಪವಾಡದ ಮೂಲಕ ಜನರನ್ನ ಯಾಮಾರಿಸೋದು, ಇದು ಹೆಚ್ಚಾಗ್ತಾ ಹೋಯಿತು ದಿನದಿಂದ ದಿನಕ್ಕೆ. ಯಾಕಂತ ಹೇಳಿದ್ರೆ ಈತ ಜನರ ಸೈಕಾಲಜಿಯನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡಿದ್ದ.
ಇನ್ನು ಗ್ರಾಮವೊಂದರಲ್ಲಿ ಭೂ ಅತಿಕ್ರಮಣ ಮಾಡಿ ತನ್ನ ಆಶ್ರಮವನ್ನು ನಿರ್ಮಿಸಿಕೊಂಡಿರುವಂಥ ಆರೋಪ ಹೊತ್ತಿರುವಂಥ ಬಾಬಾ ಅಲ್ಲಿ ದೊಡ್ಡ ಮನೆಯೊಂದನ್ನು ಕಟ್ಟಿ ಅದರಲ್ಲಿ ಸುಂದರ ಯುವತಿಯರನ್ನ ಇರಿಸಿಕೊಂಡಿದ್ದಾನೆ ಅನ್ನುವಂಥ ಮಾತು ಕೂಡ ಇದೆ. ಆ ಕೊಠಡಿಗೆ ಯುವತಿಯರನ್ನ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಪ್ರವೇಶವೇ ಇಲ್ಲವಂತೆ. ತನ್ನ ಆಶ್ರಮದ ಕೆಲವರಿಗೆ ಮಾತ್ರ ಒಳಗಡೆ ಪ್ರವೇಶ ಇದೆ ಅನ್ನುವಂತಹ ಬೋರ್ಡನ್ನು ಕೂಡ ಹಾಕಿದ್ದಾನೆ. ಇನ್ನು ಆಶ್ರಮದ ಹೊರಗಿನವರು ಈ ಕೊಠಡಿ ಬಳಿ ಸುಳಿಯೋದಕ್ಕೂ ಕೂಡ ಅವಕಾಶವನ್ನ ಮಾಡಿಲ್ಲ. ಇನ್ನು bhole baba ತನ್ನ ಬಳಿ ಇರುವಂತಹ ಐಷಾರಾಮಿ ಕಾರುಗಳಿಂದನೇ ಖ್ಯಾತಿ ಪಡೆದಿದ್ದ. ಆದರೆ ಯಾವ ಕಾರುಗಳು ಕೂಡ ಬಾಬಾ ಹೆಸರಿನಲ್ಲಿ ನೋಂದಣಿ ಆಗಿಲ್ಲ ಅನ್ನೋದನ್ನು ಗಮನಿಸಬೇಕು. ಎಲ್ಲವೂ ಕೂಡ ಬೇನಾಮಿ ಹೆಸರಿನ ಕಾರುಗಳು. ಬಹುತೇಕ ಭಕ್ತರ ಹೆಸರಿನಲ್ಲಿಯೇ ಈ ಕಾರುಗಳು ಇವೆ. ಇಷ್ಟೆಲ್ಲ ಆರೋಪಗಳು ವಿವಾದಗಳು ಇದ್ರೂ ಕೂಡ ಬಾಬಾ ಅನುಯಾಯಿಗಳು ಮಾತ್ರ ದಿನದಿಂದ ದಿನಕ್ಕೆ ಹೆಚ್ಚುತ್ತಾನೆ ಇದ್ದಾರೆ. ಅದು ಸಾಮಾನ್ಯವೂ ಕೂಡ. ಸಮಾಜವಾದಿ ಪಕ್ಷದ ಮುಖ್ಯಸ್ಥ ಅಖಿಲೇಶ್ ಸಿಂಗ್ ಯಾದವ್ ಕೂಡ ಇತ್ತೀಚೆಗೆ ಬಾಬಾ ಆಶ್ರಮಕ್ಕೆ ಭೇಟಿಯನ್ನು ಕೊಟ್ಟಿದ್ರು. ಇದು ಕೂಡ ಇಲ್ಲಿ ನಾವು ಗಮನಿಸಬೇಕು. ಹೀಗಿದ್ದಂಥ ಈತ ಹಂತ ಹಂತ ಹಂತವಾಗಿ ಮಹಿಳೆಯರನ್ನ ಮೋಸದ ಬಲೆಯಲ್ಲಿ ಬೀಳಿಸ್ತಿದ್ದ. ಏನಾದರೂ ಕಷ್ಟ ಅಂತ ಹೇಳಿ ಒಮ್ಮೆ ಇಲ್ಲಿಗೆ ಬಂದರು ಅಂತ ಹೇಳಿದ್ರೆ ಅವರನ್ನ ಒಲಿಸಿಕೊಳ್ಳುವಂತಹ ಮಾ ಒಂದು ಮಾಯಾಜಾಲವನ್ನೇ ಈತ ಸೃಷ್ಟಿ ಮಾಡಿಕೊಂಡಿದ್ದ. ನಂತರ ಪ್ರತಿ ಬಾರಿಯೂ ಕೂಡ ಅವರು ಬರಬೇಕು, ಅವರು ಬಂದವರು ಈತನ ಸೇವೆಯನ್ನ ಮಾಡಬೇಕು. ಹೀಗೆ ಈತನ ಸ್ಟ್ರಾಟರ್ಜಿ ಇತ್ತು. ಕೇವಲ ಯಾವ ರೀತಿಯ ಸೇವೆ ಅನ್ನೋದನ್ನ ಬಾಯಿ ಬಿಟ್ಟು ಹೇಳಬೇಕಾಗಿಲ್ಲ, ಎಲ್ಲ ರೀತಿಯ ಸೇವೆಯನ್ನು ಕೂಡ ಈತ ಮಾಡಿಸ್ಕೊಳ್ತಿದ್ದ ಅನ್ನೋದು ಈಗ ಗೊತ್ತಾಗ್ತಿರುವಂಥ ವಿಚಾರ. ಅಷ್ಟು ಮಾತ್ರವಲ್ಲ, ತಾನೇ ಹರಿ ತಾನೇ ಕೃಷ್ಣ ಅಂತ ಹೇಳ್ಬಿಟ್ಟು ಅವರನ್ನು ನಂಬಿಸಿ ಅವರ ದೈಹಿಕ ಸುಖವನ್ನು ಕೂಡ ಈತ ಪಡಿತಿದ್ದ ಅನ್ನೋದನ್ನ ಗಮನಿಸಬೇಕು. ಅಸಲಿಗೆ ಈತ ಉತ್ತರ ಪ್ರದೇಶದ ಇಟಾ ಜಿಲ್ಲೆಯ ಬಹದೂರು ಗ್ರಾಮದಲ್ಲಿ ರೈತ ನನ್ನೇಲಾಲ್ ಮತ್ತು ಕತೋರಿ ದೇವಿಯವರ ಮಗನಾಗಿ ಹುಟ್ಟಿದಂತಹ ಈ ಬಾಬಾ ನಂತರ ಹಂತ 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 ಹಂತವಾಗಿ ಡೋಂಗಿ ಬಾಬನಾಗಿ ಹೆಸರು ಪಡಿತಾ ಹೋಗ್ತಾನೆ. ಆರಂಭದಲ್ಲಿ ಈತ ಏನೂ ಕೂಡ ಅಲ್ಲ, ಸಾಮಾನ್ಯ ಒಬ್ಬ ಯುವಕನ ರೀತಿ ಇರ್ತಾನೆ. ಯಾವಾಗ ಈತ ಹೆಡ್ ಕಾನ್ಸ್ಟೇಬಲ್ ಆಗಿ ರಿಸೈನ್ ಅನ್ನು ಮಾಡ್ತಾನೋ ಆ ಸಂದರ್ಭದಲ್ಲಿ ಈತನಿಗೆ ಒಂದಷ್ಟು ಪ್ಲಾನ್ಗಳು ಹೊಳಿತವೆ. ನಾನು ಹೀಗಿದ್ರೆ ನನ್ನ ಜೀವನ ಹೀಗೇ ಇರುತ್ತೆ, ಸೊ that ನಾನು ಸ್ವಲ್ಪ ಜನರನ್ನು ಮರಳು ಮಾಡಬೇಕು, ಅದನ್ನು ಬಳಸಿಕೊಂಡು ನಾನು ಬೇರೆ ಹಂತಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ಇಪ್ಪತ್ತಾರು ವರ್ಷಗಳ ಬಳಿಕ, ಅಂದರೆ ಈ ಕೆಲಸಕ್ಕೆ ಸೇರಿ ಆಮೇಲೆ ಈತನಿಗೆ ಇಪ್ಪತ್ತಾರು ವರ್ಷ ಇರುವಾಗ ಕೆಲಸವನ್ನು ಬಿಟ್ಟಂತ ಈತ ಧಾರ್ಮಿಕ ಬೋಧನೆ ಕಾರ್ಯಕ್ರಮದಲ್ಲಿ ತೊಡಗಿಕೊಳ್ತಾನೆ. ಕಾಲೇಜು ವಿದ್ಯಾಭ್ಯಾಸ ಮುಗಿಸಿದ ಬಳಿಕ ಗುಪ್ತಚರ ದಳದಲ್ಲಿ ಕೆಲಸ ಮಾಡೋದಕ್ಕೆ ಶುರು ಮಾಡಿದಂಥ ಈತ ಅಲ್ಲಿನ ಎಲ್ಲ ಸ್ಟ್ರಾಟರ್ಜಿಗಳನ್ನು ಕೂಡ ಇಲ್ಲಿ ಬಳಸಿಕೊಳ್ಳೋದಕ್ಕೆ ಶುರು ಮಾಡ್ತಾನೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪೊಲೀಸ್ ಉದ್ಯೋಗ ವೃತ್ತಿಗೆ ಜಾ ರಾಜೀನಾಮೆಯನ್ನು ನೀಡಿದಂಥ ಈತ ತನ್ನ ಹೆಸರನ್ನ ನಾರಾಯಣ ಸಹಕಾರ ಹರಿ ಅನ್ನುವಂತಹ ಒಂದು ಹೆಸರನ್ನ ಮಾಡಿ ಬದಲಾಯಿಸಿಕೊಳ್ತಾನೆ. ತನ್ನ ಧಾರ್ಮಿಕ ಕಾರ್ಯಕ್ರಮ ಬೋಧನೆಗಳಿಂದ ಉತ್ತರ ಪ್ರದೇಶ ಅಲ್ಲದೆ ರಾಜಸ್ಥಾನ, ಉತ್ತರಾಖಂಡ, ದಿಲ್ಲಿ, ಹರಿಯಾಣ, ಮಧ್ಯಪ್ರದೇಶ ಇಲ್ಲೂ ಕೂಡ ಭಕ್ತರನ್ನ ಸಂಪಾದನೆ ಮಾಡಿದ್ದಾನೆ.
ಉತ್ತರದ ಬಹುತೇಕ ರಾಜ್ಯಗಳಲ್ಲಿ ಲಕ್ಷಾಂತರ ಹಿಂಬಾಲಕರನ್ನು ಹೊಂದಿದ್ದಂಥ bhole baba ಆಧುನಿಕ ಕಾಲದ ಧಾರ್ಮಿಕ ಗುರುಗಳಿಗಿಂತ ಭಿನ್ನವಾಗಿ ಗುರುತಿಸಿಕೊಂಡಿದ್ದ. ವಿಶೇಷ ಅಂದರೆ ಇತರ ಪವಾಡ ಪುರುಷರು ಸ್ವಯಂ ಘೋಷಿತ ದೇವಮಾನರುವಂತೆ ಕಾವಿ ಬಟ್ಟೆಯನ್ನು ಧರಿಸೋದಿಲ್ಲ. ಬದಲಾಗಿ ಬಿಳಿ ಸೂಟ್ ಮತ್ತು ಟೈ ತೊಡೋದಕ್ಕೆ ಆದ್ಯತೆಯನ್ನು ನೀಡ್ತಾರೆ. ಹೆಚ್ಚಾಗಿ ಕುರ್ತಾ ಪೈಜಾಮದಲ್ಲಿ ಕಾಣಿಸ್ಕೊಳ್ತಾರೆ. ಸಾಮಾಜಿಕ ಜಾಲತಾಣಗಳಿಂದ ದೂರ ಉಳಿದಿರ್ತಾರೆ. ಆದರೂ ಬೋಧನೆಗಳಿಂದ ತಳಮಟ್ಟದಲ್ಲಿ ಲಕ್ಷಾಂತರ ಭಕ್ತರನ್ನು ಸಂಪಾದಿಸುವುದರ ಮೂಲಕ ಸತ್ಸಂಗ ಕಾರ್ಯಕ್ರಮ ನಡೆಸಿಕೊಂಡು ಬರ್ತಾ ಇದ್ದಾನೆ. ಕೋವಿಡ್ ಸಾಂಕ್ರಾಮಿಕ ಇದ್ದಂತಹ ಕಾಲದಲ್ಲೂ ಕೂಡ ಬೋಧನೆಯನ್ನು ಈತ ನಿಲ್ಲಿಸಿಲ್ಲ ಅನ್ನೋದನ್ನು ಗಮನಿಸಬೇಕು. ತನಗೆ ಬರುವಂಥ ಯಾವುದೇ ದೇಣಿಗೆಯನ್ನು ತನ್ನ ಬಳಿ ಉಳಿಸಿಕೊಳ್ಳೋದಿಲ್ಲ ಈತ. ಎಲ್ಲವನ್ನು ಕೂಡ ಭಕ್ತರ ಮೇಲೆ ವಿನಿಯೋಗ ಮಾಡ್ತಾ ಇದ್ದೇನೆ ಅಂತೇಳಿ ಹೇಳ್ಕೊಂಡಿದ್ದ. ಆದರೆ ಸತ್ಸಂಗ ಕಾರ್ಯಕ್ರಮದಲ್ಲಿ ಅವನ ಪತ್ನಿ ಪ್ರೇಮ ಬಾಟಿ ಕೂಡ ಸಾಮಾನ್ಯವಾಗಿ ಆತನ ಜೊತೆಗೆ ಇರ್ತಾಳೆ. ತಾನು ಹರಿಭಕ್ತ ಅಂತೇಳಿ ಹೇಳಿಕೊಂಡಿರುವಂಥ ಈತ ಹರಿಯ ಹೆಸರಿನಲ್ಲಿ ಸರಿಯಾಗಿ ನಾಮವನ್ನು ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದ. ಪ್ರತಿ ಮಂಗಳವಾರ ಅಲಿಗಢದಲ್ಲಿ ಬೋಧನೆ ಸತ್ಸಂಗ ಕಾರ್ಯಕ್ರಮವನ್ನು ಆಯೋಜಿಸುತ್ತಿದ್ದ. ಸ್ವಯಂ ಸೇವಕರು ಕಾರ್ಯಕ್ರಮದಲ್ಲಿ ಆಗಮಿಸುವ ಭಕ್ತರಿಗೆ ಅಗತ್ಯ ಆಹಾರ, ನೀರಿನ ವ್ಯವಸ್ಥೆಯನ್ನು ಕಲ್ಪಿಸ್ತಿದ್ರು. ಜೊತೆಗೆ ಎಲ್ಲವೂ ಕೂಡ ಅವರ ಹೆಸರಿನಲ್ಲೇ, ಪರ್ಮಿಷನ್ನಿಂದ ಹಿಡಿದು ಪ್ರತಿಯೊಂದು ಕೂಡ ಅವರ ಹೆಸರಿನಲ್ಲೇ ಆಗ್ತಿತ್ತು. ಸೊ that ಈಗಲೂ ಕೂಡ ಹಾಗೆ ಆಗಿದೆ. ಹಾಗಾಗಿ ಈತನ ವಿರುದ್ಧ ಎಫ್ ಐ ಆರ್ ದಾಖಲಾಗಿಲ್ಲ. ಆದರೆ ಒಂದು ಮಾತಿದೆ ನೋಡಿ, ಜನ ಮರಳೋ ಜಾತ್ರೆ ಮರಳೋ ಅಂತೇಳಿ. ಇಂತಹ ಡೋಂಗಿ ಬಾಬಾಗಳನ್ನು ನಂಬಿ ಹೋಗುವಂಥ ಜನರು ಇರೋವರೆಗೂ ಕೂಡ ಇಂತಹ ಡೋಂಗಿ ಬಾಬಾಗಳ ಸೃಷ್ಟಿ ಆಗ್ತಾನೆ ಇರುತ್ತೆ ಅನ್ನೋದು ಮಾತ್ರ ಕಟ್ಟು ವಾಸ್ತವ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಭೋಲೆ ಬಾಬನ ಹಿಸ್ಟ್ರಿಯನ್ನು ಕೇಳಿದ ಮೇಲೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.